Hi hello welcome back to my Arpitha Madhu vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಆಲ್ರೆ ಹನ್ನೆರಡು ಗಂಟೆ ಆಗ್ತಾ ಬಂದಿದೆ, ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ತಾಯಿದೆ. ಈಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನು ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ನಾವು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅದರದ್ದು ವೀಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಬಳೆಗಳು, ಲೈನಿಂಗ್ಗಳು ಮತ್ತು ಸ್ವಲ್ಪ ಅಂಗಡಿಗೆ ತುಂಬ ಬೇಕಾಗಿರುವಂಥ ಕಲರ್ಗಳು ಮತ್ತು ಬಳೆಗಳು ಖಾಲಿ ಆಗಿಬಿಟ್ಟಿದ್ದು, ಅದನ್ನು ತಗೊಬರೋಣ ಅಂತ ಅಂದ್ಬಿಟ್ಟು ನಾನು ನಮ್ಮ ಮನೆಯವ್ರು ಇಬ್ಬರು ಕೂಡ ಹೊರಟಿದ್ದೀವಿ. ಅವರು ಈಚೆ ವೆಯ್ಟ್ ಮಾಡ್ತಾಯಿದ್ದಾರೆ. ನಾನು ಯಾವ್ಯಾವ್ದು ಬೇಕು ಅದನ್ನೆಲ್ಲ ತಗೊಳ್ಳೋಣ ಅಂದ್ಬಿಟ್ಟು ಕಲರೆಲ್ಲ ಚಾಯ್ಸ್ ಮಾಡಿಕೊಂಡು ಕೂತಿದ್ದೆ. ಫಸ್ಟು ನಾನು ಲೈನಿಂಗ್ ಅಂಗಡಿಗೆ ಹೋದ್ವಿ. ಆ ಲೈನಿಂಗಲ್ಲಿ ಯಾವ್ಯಾವ ಕಲರ್ ನನಗೆ ತುಂಬ ಬೇಕಾಗಿರುವಂಥ ಕಲರ್ಗಳು ಖಾಲಿ ಆಗಿಬಿಟ್ಟಿದ್ದು. ಅಂದರೆ ಜಾಸ್ತಿ ಯಾವ ಕಲರ್ ಯೂಸ್ ಮಾಡ್ತಾರೆ ಎಲ್ಲರೂ, ತುಂಬ ಇಷ್ಟಪಡುವಂಥ ಕಲರ್ಗಳೇ ಲೈನಿಂಗ್ಗಳು ಕಲರ್ ಖಾಲಿ ಆಗಿಬಿಟ್ಟಿದ್ದು. ಅದನ್ನೆಲ್ಲ ತಗೊಂಡು ಸ್ವಲ್ಪ ಉಕ್ಸ್ ಪ್ಯಾಕೆಟ್ ಬೇಕಿತ್ತು, ಉಕ್ಸ್ ಖಾಲಿ ಆಗಿಬಿಟ್ಟಿದ್ದು. ಎರಡು ಥರ ಉಕ್ಸ್ ತಗೊಂಡೆ. ಸೊ ಒಂದು ಡಾಲರ್ ಅಂತ ಒಂದು ಬರುತ್ತೆ, ಇನ್ನೊಂದು ಯಾವ ಸರಿಯಾಗಿ ನೆನಪಿಲ್ಲ ಅದು ಹೆಸರು, ಅದೊಂದು ಹೆಸರು ಬರುತ್ತೆ. ಅದರದ್ದು ಎರಡು ಥರದ್ದು ತಗೊಂಡೆ. ಮತ್ತು ಸ್ವಲ್ಪ ಕಲರ್ ದಾರ ಬೇಕಿತ್ತು, ಎಲ್ಲ ಕಲರ್ ದಾರನೂ ಇತ್ತು. ಬ್ಲ್ಯಾಕ್ ಕಲರ್ ಖಾಲಿ ಆಗಿಬಿಟ್ಟಿತ್ತು, ಆ ಬ್ಲ್ಯಾಕ್ ಕಲರ್ ದಾರ ತಗೊಂಡೆ. ಫಸ್ಟ್ ಅಲ್ಲೆಲ್ಲ ತಗೊಂಡು ಫಸ್ಟ್ ಮು ತಗೊಂಡು ಅಲ್ಲಿಂದ ಹೊರಟು ಈಗ ಬಳೆ ಅಂಗಡಿಗೆ ಬಂದ್ವಿ. ಬಳೆ ಅಂಗಡೀಲಿ ತಗೊಂಡು, ಅಂದರೆ ಜಾಸ್ತಿ ಏನು ತಗೊಳ್ಳಿಲ್ಲ ಬಳೆನ, ಸ್ವಲ್ಪನೇ ತಗೊಂಡ್ವಿ. ಇನ್ನೊಂದು ಸಲ ಹೋದಾಗ ತಗೊಳ್ಳೋಣ, ಇನ್ನೊಂದು ಸಲ ಫ್ರೀ ಆದಾಗ ಹೋದಾಗ ತುಂಬ ಅರ್ಜೆಂಟ್ ಇತ್ತು, ನಮ್ಮ ಮನೆಯವರು ಕೂಡ ಎಲ್ಲೋ ಹೋಗಬೇಕಿತ್ತು. ಅದರಿಂದ ಸ್ವಲ್ಪ ಬೇಕಾಗಿರುವಂಥ ಕಲರನ್ನು ತಗೊಂಡು ಸ್ವಲ್ಪ ಅಣ್ಬೆಟ್ಟು ಬೇಕಿತ್ತು, ಅಣ್ಬೆಟ್ಟು ಮತ್ತು ಒಂದು ಬಾಚಣಿಗೆ ಖಾಲಿಯಾಗ್ಬಿಟ್ಟಿತ್ತು, ಬಾಚಣಿಗೆಗಳು ಅವೆಲ್ಲ ಬೇಕಿತ್ತಲ್ಲ, ಅದಕ್ಕೆ ತಗೊಂಡು ಹೊರ್ಟು ಬಂದ್ವಿ. ಇಲ್ಲಿ ಅಂಗಡಿ ಹತ್ರ ಬಂದ್ವಿ. ಅಂಗಡಿ ಹತ್ರ ಬಂದಮೇಲೆ ಸ್ವಲ್ಪ ಬಳೆಗಳೆಲ್ಲ ಪ್ಲೇನ್ ಬಳೆ, ನಮ್ಮ ಕಡೆ ಏನಂದರೆ ಜಾಸ್ತಿ ಬಾಕ್ಸ್ ಬಳೆ ಎಲ್ಲ ಯೂಸ್ ಮಾಡಲ್ಲ. ಅಂದರೆ ಸ್ಯಾರಿ ಮ್ಯಾಚಿಂಗ್ ಅದು ಇದಕ್ಕಾದರೆ ಬಾಕ್ಸ್ ಬಳೆ ಯೂಸ್ ಮಾಡ್ತಾರೆ. ಬಾಕಿಯವರು ಏಜ್ ಆಗಿರುವಂಥವರು ಮತ್ತು ಡೈಲಿ ಯೂಸ್ಗೆ ಪ್ಲೇನ್ ಬಳೆಗಳು ಮತ್ತು ಹೂವು ಬಂದಿರ್ತಾವಲ್ಲ, ಆ ಥರ ಬಳೆಗಳನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಆದ್ದರಿಂದ ಸ್ವಲ್ಪ ಅವೇ ಬೇಕಿತ್ತಲ್ಲ ಅಂದ್ಬಿಟ್ಟು ಅವೆಲ್ಲ ತೊಗೊಂಡು ಬಂದ್ವಿ. ಪ್ಲೇನ್ ಬಳೆಗಳು ರೆಡ್ಡು, ಗ್ರೀನು ಮತ್ತು ಓಂ ಶಕ್ತಿ ಬಳೆಗಳು ಖಾಲಿಯಾಗ್ಬಿಟ್ಟಿದ್ದವು. ಈಗೆಲ್ಲ ಓಂ ಶಕ್ತಿಗೆ ಹೋಗ್ತಾ ಇದ್ದಾರಲ್ವ ಜಾಸ್ತಿ, ಅದರಿಂದ ಅವ್ರಿಗೂ ಬೇಕಿತ್ತು. ಒಂದು ಬ್ಲೌಸ್ ಪೀಸ್ ಬೇಕಿತ್ತು ರೆಡ್ ಕಲರ್ದು, ಮತ್ತು ಪೆಟಿಕೋಟ್ ಬೇಕಿತ್ತು, ಅದರಿಂದ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಅಲ್ಲಿಂದ ತೊಗೊಬಂದಮೇಲೆ ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ತೆಗೆದಿಟ್ಕೊಂಡು ಇಲ್ಲಿ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕೋ ಸಬ್ಸ್ಕ್ರೈಬರೇ ಆಗ್ತಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನನಗೆ ವೀಡಿಯೋ ಮಾಡಬೇಕು ಅಂತ ಮೋಟಿವ್ ಬರುತ್ತೆ. ಅದರಿಂದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ, ಯಾಕೆಂದರೆ ಹಾಕಿದಂಥ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ನೀವೇ ಫಸ್ಟ್ ವೀಡಿಯೋ ನೋಡ್ಬೋದು. ಅದರಿಂದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಜೋಡಿಸ್ಕೋತಾ ಇದ್ದೀನಿ. ದಾರ ಎಲ್ಲ ಅವರು ಫಸ್ಟ್ ಟೈಮು ವಿ ತುಂಬ ಗಂಟಾಗ್ಬಿಟ್ಟಿರುತ್ತೆ, ಅದನ್ನೆಲ್ಲ ಬಿಚ್ಚಿಟ್ಕೋತಾ ಇದ್ದೀನಿ. ಯಾಕೆಂದರೆ ಕಸ್ಟಮರ್ ಬಂದಾಗ ಅದನ್ನೆಲ್ಲ ಬಿಚ್ಚಿ ತುಂಬ ಲೇಟಾಗುತ್ತೆ, ಅದರಿಂದ ಈಗಲೇ ಬಿಚ್ಚಿಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಬಿಚ್ಚಿಟ್ಕೋತಾ ಇದ್ದೀನಿ.
ಸ್ವಲ್ಪ ಬಳೆಗಳ ಮೇಲೆ ಮುಚ್ಚಿಡಲಿಲ್ಲ ಅಂದರೆ ಇಲ್ಲಿ ರೋಡ್ ಸೈಡ್ ಇದ್ರೆ ಇರೋದ್ರಿಂದ ತುಂಬಾ ಧೂಳು ಅನಿಸುತ್ತೆ. ಅದರಿಂದ ಸ್ಯಾರಿ ಇತ್ತು, ಒಂದು ಹಳೆ ಸ್ಯಾರಿ, ಅದನ್ನೆಲ್ಲ ಫುಲ್ ಮುಚ್ಚಿಬಿಡ್ತೀನಿ, ಎಲ್ಲ ಜೋಡಿಸಿಟ್ಬಿಟ್ಟು. ಬಳೆಗಳಿವೆ ಅಂತ ಗೊತ್ತಲ್ವ ಆಲ್ರೆಡಿ ಎಲ್ರಿಗೂ, ಅವ್ರು ಬಂದು ಇದು ಮಾಡಿದಾಗ ಕೊಡ್ತೀನಿ ಎಷ್ಟೆಷ್ಟು ಬೇಕು ಅಷ್ಟು. ಈಗ ಓಂ ಶಕ್ತಿಗೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ತುಂಬಾ ಜನ ಬರ್ತಾರೆ, ತಗೋತಾರೆ. ಓಂ ಶಕ್ತಿ ಬಳೆಗಳು, ಮಾಮೂಲಿ ಪ್ಲೇನ್ ಬಳೆಗಳು ರೆಡ್ಡೇ ತಾನೇ ಅಲ್ಲಿಗೆ ಯೂಸ್ ಆಗೋದು, ಅದರಿಂದ ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಬಿಡೋಣ, ಈಗಲೇ ಎಲ್ಲ ಜೋಡಿಸ್ಕೊಬಿಡೋಣ. ಟೈಮು ಸ್ವಲ್ಪ ಫ್ರೀಯಾಗಿದ್ದಾಗ. ಆಮೇಲೆ ನೆಕ್ಸ್ಟು ಬ ಬ್ಲೌಸ್ಗಳಿದ್ದು ಸ್ವಲ್ಪ ಅದನ್ನೆಲ್ಲ ಸ್ಟಿಚ್ ಮಾಡಬೇಕಿತ್ತು. ಆದ್ದರಿಂದ ಈಗ ಎಲ್ಲ ಜೋಡಿಸಿ ಇಟ್ಕೊಬಿಟ್ರೆ ನನಗೆ ಈಸಿ ಅನಿಸುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ಒಂದು ಕಡೆಯಿಂದ ಜೋಡಿಸ್ಕೊತಾ ಇದ್ದೀನಿ. ಒಬ್ಬಳೇ ಆಗಿರೋದ್ರಿಂದ ಸ್ವಲ್ಪ ಹಿಂಸೆನೂ ಆಗುತ್ತೆ, ಜೋಡಿಸಿ ಇಟ್ಕೊಬಿಡೋಣ, ಆಮೇಲೆ ಟೈಮ್ ಸಾಕಾಗಲ್ಲ ಅಂತ ಅಂದ್ಬಿಟ್ಟು. ಇದೆಲ್ಲ ಓಂ ಶಕ್ತಿ ಬಳೆಗಳು ತುಂಬ ಚೆನ್ನಾಗಿರುತ್ತೆ, ಜಾಸ್ತಿ ಇದನ್ನೇ ಯೂಸ್ ಮಾಡ್ತಾರಲ್ವ, ಅದರಿಂದ ಎಲ್ಲ ಟೋಟಲಿ ಬಿಲ್ ಆಯಿತು. ಸ್ವಲ್ಪ ಫಾಲ್ಗಳು ಬೇಕಿತ್ತು, ಫಾಲ್ಗಳು ಒಂದು ಹತ್ತು ಹದಿನೈದು ಕಲರ್ ಫಾಲ್ ಬೇಕಿತ್ತು, ಫಾಲ್ಗಳು ತೊಗೊಬಂದೆ ಜಾಸ್ತಿನೇ ಸ್ವಲ್ಪ. ಬಳೆಗಳಿಗಿಂತ ಜಾಸ್ತಿ ಅಮೌಂಟು ಫಾಲು ಮತ್ತು ಲೈನಿಂಗು ದಾರ ಅದಕ್ಕೆ ಆಯಿತು. ನಾನು ಜಾ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಕೊಂಡು ತಗೊಂಡೋಗಿರ್ತೀವಿ ಅದಕ್ಕಿಂತ ಜಾಸ್ತಿನೇ ಆಗುತ್ತೆ ಅಮೌಂಟು. ಆದರೂ ತರಲೇಬೇಕಲ್ವ ಅಂಗಡಿ ಅಂದಮೇಲೆ, ನಾವು ಬಂಡವಾಳ ಹಾಕಿದಷ್ಟು ನಾವು ಲಾಭ ಮಾಡೋಕ್ಕೆ ಸರಿ ಹೋಗುತ್ತೆ ಅಲ್ವಾ. ಆದ್ದರಿಂದ ಎಲ್ಲ ಜೋಡಿಸಿಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಜೋಡಿಸ್ತಾ ಇದ್ದೀನಿ.
ಎಲ್ಲ ಕ್ಲೀನ್ ಮಾಡಿ ನಾವು ಮಂಡ್ಯದಿಂದ ಸಾಮಾನು ತೊಗೊಂಬಂದು ಅದನ್ನೆಲ್ಲ ಜೋಡಿಸಿ ಅದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಎತ್ತಿಡೋಷ್ಟ್ರೊಳಗೆ ಟೈಮ್ ಆಲ್ರೆಡಿ ಬಂದು ಸಾಯಂಕಾಲ ಆಗ್ತು. ಪೇಪರೆಲ್ಲ ಇತ್ತಲ್ಲ ಅದನ್ನೆಲ್ಲ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಬಳೆ ಎಲ್ಲ ಜೋಡಿಸ್ಬಿಟ್ಟು ಎತ್ತಿಟ್ಬಿಟ್ಟು ಅಷ್ಟರೊಳಗೆ ಟೈಮ್ ಬಂದು ನಾಲ್ಕೂವರೆ ಆಗ್ತಾ ಬಂತು. ಅಷ್ಟರೊಳಗೆ ಮಕ್ಕಳು ಕೂಡ ಬಂದರು ಕಾನ್ವೆಂಟಿಂದ. ಇಲ್ಲಿ ಇಲ್ಲೇ ಇದ್ನಲ್ಲ ಅವರು ಕೂಡ ಜೊತೆಯಲ್ಲೇ ಬಂದರು, ಜೊತೆಯಲ್ಲೇ ಹೋಗೋಣ ಮನೆಗೆ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಅವ್ರನ್ನೆಲ್ಲ ಮನೆಗೆ ಕರ್ಕೊಂಡೋಗಿ ಸ್ವಲ್ಪ ಹಾಲು ಕಾಯಿಸ್ಕೊಟ್ಟು ಎಲ್ಲ ಮಾಮೂಲಿ ಡೈಲಿ ಇರುತ್ತಲ್ಲ, ಅವ್ರು ಬಂದ ತಕ್ಷಣ ಮ ಕೈ ಕಾಲು ಮುಖ ತೊಳೆಸಿ ಹಾಲು ಕೊಟ್ಟು ಅವ್ರಿಗೆ ಹಾಲು ಕಾಯಿಸಿ ಹಾಲು ಕೊಟ್ಟು ಅವ್ರು ಕುಡಿದ್ಬಿಟ್ಟು ಸ್ವಲ್ಪ ಹೋಮ್ವರ್ಕ್ ಇತ್ತು ಅಂದ್ಬಿಟ್ಟು ಅವನು ಮತ್ತು ನನ್ನ ಮಗಳು ಕೂಡ ಜೊತೇಲಿ ಸೇರಿಕೊಂಡ್ಳು. ಇಬ್ಬರು ಕೂಡ ಟೈಮ್ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಹೋಮ್ವರ್ಕ್ ಬರೆದ್ಬಿಟ್ಟು ಬರಿತಾ ಇದ್ದಾಳೆ ನೋಡಿ ಈಗ ನನ್ನ ಮಗಳು. ಅವಳು ಅವನು ಇಬ್ಬರು ಕೂಡ ಬರೆದ್ಬಿಟ್ಟು ಟೈಮ್ ಆಟ ಆಡ್ತಾಯಿದ್ರು ಇಬ್ಬರು ಕೂಡ. ಅಷ್ಟರೊಳಗೆ ನಾನು ಅಡುಗೆಗೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಏನಾದರೂ ಬೇರೆ ಮಾಡೋಣ, ಅನ್ನ ಸಾಂಬಾರು ಬೇಡ ಅಂತಂದರು. ಅದಕ್ಕೆ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಏನು ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಯೋಚನೆ ಮಾಡಿದೆ. ಆಮೇಲೆ ಸಿಂಪಲಾಗಿ ಚಪಾತಿ ಮಾಡಿಬಿಟ್ಟು ಟೊಮೊಟೊ ಗೊಜ್ಜು ಮಾಡೋಣ ಅಂತ ಅಂದ್ಬಿಟ್ಟು ಚಪಾತಿ ಹಿಟ್ಟೆಲ್ಲ ಕಲಸಿಟ್ಕೊಂಡು ಸ್ವಲ್ಪ ಹೊತ್ತು ನೆನೀಲಿ ಅದು ಹಿಟ್ಟು ಅಂತ ಅಂದ್ಬಿಟ್ಟು ಇದು ಮಾಡಿದೆ. ಅಷ್ಟರೊಳಗೆ ನನ್ನ ಮಗಳ ಜೊತೆ ಸ್ವಲ್ಪ ಹೊತ್ತು ನಮ್ಮ ಪಕ್ಕದ ಮನೆಯವರು ಕೂಡ ಬಂದಿದ್ದರು. ಅವ್ರ ಜೊತೆ ಆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಇವಳ ಜೊತೆನೂ ಆಟ ಆಡಿಕೊಂಡು ಕೂತಿದ್ವಿ. ಸ್ವಲ್ಪ ಹೊತ್ತು ಇದು ಮಾಡೋಣ, ಆಮೇಲೆ ಬೇಕಾದ್ರೆ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು
ಈಗ ನೋಡಿ, ಈಗ ಓಡುಮ ಅನ್ನ ಕಿತ್ಕೊಂಡ್ಬರುತ್ತೆ ಹೋಗುಮ. ಅಲ್ಲೇ ಇಲ್ವಾ? ಬೇಡ ಬೇಡ,
ಚಪಾತಿ ಮಾಡಿ ಟೊಮೊಟೊ ಗೊಜ್ಜು ಮಾಡಿಕೊಟ್ಟೆ. ಅವರು ಕೂಡ ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ಟಿ ವಿ ನೋಡ್ತಾಯಿದ್ರು. ಮಾಮೂಲಿ ಅವ್ರದ್ದು ಡೈಲಿ ಇದ್ದೇ ಇರುತ್ತಲ್ಲ, ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ರು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ.